ಒಂದು ಗುರು ಕೊಡುವಂಥ ಬೆಳಕಿರ್ಬೋದು ನಮ್ಮ ಅಂತರಂಗದಲ್ಲೇ ಉಂಟಾಗುವಂಥ ಒಂದು ಬೆಳಕಿರ್ಬೋದು ಈ ಬೆಳಕಿನ ದೀಪ್ತಿಯಲ್ಲಿ ಅವನ್ನು ನೋಡುವಂಥ ಒಂದು ಪ್ರಯತ್ನವನ್ನು ಮೊದಲು ಆರಂಭದಲ್ಲಿ ಮಾಡಿದವರು ಎಂ ಆರ್ ಶ್ರೀನಿವಾಸ ಮೂರ್ತಿಯವರು ವಚನ ಧರ್ಮಚಾರದಲ್ಲಿ ಎಲ್ಲ ವೇದಾಂತಗಳಿಗೆ ಮೂಲ ಆಕಾರ ಯಾವುದಂದ್ರೆ ಉಪನಿಷತ್ತುಗಳು ಎಲ್ಲ ದರ್ಶನಗಳಲ್ಲಿ ತಾತ್ಪರ್ಯ ಏನು ಅಂತ ಹೇಳಿದ್ರೆ ಅದು ಬ್ರಹ್ಮ ವಿಚಾರ ಆತ್ಮವಿಚಾರ ತನ್ನನ್ನು ತಾನು ನಿರ್ಮಲ ಮಾಡಿಕೊಳ್ಳೋದು ಯಾವುದನ್ನು ವಚನಗಳಲ್ಲಿ ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರಯ್ಯ ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ ಶ್ರೀ ಗುರು ಭೀಮನಮಃ ಅವರಿಗೆ ನನ್ನ ಗುರುಗಳಾದ ಪ್ರೊಫೆಸರ್ ಸಾಕ್ರೂ ರಾಮಚಂದ್ರ ಇರು ಒಂದು ಸಂದರ್ಭದಲ್ಲಿ ನನ್ನ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಇದ್ದರು ಆಗ ನಾನು ಒಂದು ಪ್ರಶ್ನೆ ಕೇಳಿದೆ ನಾನು ನೀವು ಉತ್ತರಾದಿ ಮಠದ ಪರಂಪರೆ ಸೇರಿದವರು ಆದರೆ ನೀವು ಬೌದ್ಧ ಜೈನ ವೇದಾಂತದಲ್ಲಿ ವಿಶೇಷವಾಗಿ ಅದ್ವೈತ ವೇದಾಂತ ಮತ್ತು ವಿಶಿಷ್ಟ ಅದ್ವೈತ ವೇದಾಂತ ಶಕ್ತಿವಿಶಿಷ್ಟ ಅದ್ವೈತ ವೇದಾಂತ ಇವುಗಳನ್ನೆಲ್ಲ ನೀವು ಅಭ್ಯಾಸ ಮಾಡಿದೀರಿ ಈ ಕಡೆ ನಾಗಾರ್ಜುನ ಇಟ್ಕೊಳ್ತೀರಿ ಈ ಕಡೆ ಶಂಕರರನ್ನು ಇಟ್ಕೊಳ್ತೀರಿ ಈ ಕಡೆ ಹೊಸ ಇಟ್ಕೊಳ್ತೀರಿ ಬುದ್ಧನನ್ನು ಇಟ್ಕೊಳ್ತೀರಿ ಮಹಾವೀರನ ಇಟ್ಕೊಳ್ತೀರಿ ಇವರೆಲ್ಲ ಬೇರೆ ಬೇರೆ ಕೋಣೆಗಳಾಗಿ ಮಾಡಿ ಇಟ್ಕೊಂಡಿದಾರಲ್ಲ ಇಡೀ ಜಗತ್ತು ಬೇರೆ ಬೇರೆ ಕೋಣೆಗಳೆಲ್ಲ ಅವರವರನ್ನ ಸ್ಥಾಪನೆ ಮಾಡಿಕೊಂಡಿದ್ದಾರೆ ಆದರೆ ನೀವು ಅವರೆಲ್ಲರನ್ನೂ ಅಭ್ಯಾಸ ಮಾಡಿದ್ದೀರಿ ನೀವು ಭಾಳ ಶ್ರದ್ಧೆಯಿಂದ ಅವ್ರ ಬಗ್ಗೆ ಬರೆದಿದ್ದೀರಿ ಬೇಕಾದಷ್ಟು ಗ್ರಂಥಗಳನ್ನು ಬರೆದಿದ್ದೀರಿ ಇದು ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದೆ ನಾನು ಆಗ ಅವರು ತಮ್ಮದೇ ಆದಂಥ ಭಾಳ ಸುಂದರವಾದ ಮುಖ ಮುಖಮಂಡಲ ತುಂಬ ಜ್ಞಾನ ನಿಧಿ ನಂತ ಹೇಳಿದರು ಮಲ್ಲಪ್ಪ ಅವರೇ ನನ್ನ ಒಳಗಡೆ ಮೊದಲು ಆಚಾರ್ಯ ಶಂಕರ ಭಗವತ್ಪಾದರು ಬಂದರು ಅವ್ರನ್ನ ಅನುಸರಿಸ್ಕೊಂಡು ನಾಗಾರ್ಜುನ ಬಂದ ಅವ್ರನ್ನ ಅನುಸರಿಸ್ಕೊಂಡು ಹೊಸಬಂಧು ಬಂದ ಬುದ್ಧ ಬಂದ ಅಲ್ಲಮ್ಮಪ್ರಭ ಬಂದ ಹೀಗೆ ಅನೇಕರು ಬಂದರು ಅವರೆಲ್ಲ ಬಂದು ನಾನು ಒಳಗಡೆ ಸೇರಿಕೊಂಡಿದ್ದಾರೆ ಅವರಲ್ಲಿ ಯಾವುದೇ ಬಗ್ಗೆ ಘರ್ಷಣೆಗಳಿಲ್ಲ ಆದರೆ ಹೊರಗಡೆ ಘರ್ಷಣೆ ಮಾಡ್ಕೊಳ್ತಾ ಇದ್ದಾರೆ ನನ್ನೊಳಗಡೆ ಯಾವುದೇ ಘರ್ಷಣೆಗಳಿಲ್ಲ ಅವುಗಳ ಮೂಲಕ ನಾನು ಒಂದು ವಿಶ್ವ ದರ್ಶನವನ್ನು ನಾನು ಕಾಣ್ತಾ ಇದ್ದೀನಿ ಒಂದು ತೃಪ್ತ ಭಾವ ಇದೆ ನನಗೆ ನಾವೆಲ್ಲ ಏನು ಅಂದರೆ ಇದು ಬ್ರಹ್ಮಸೂತ್ರದಲ್ಲಿ ನಾಲ್ಕನೇ ಅಧಿಕರಣಕ್ಕೆ ತತ್ವ ಸಮನ್ವಯ ಒಂದು ಮಾತಿದೆ ಎಲ್ಲವನ್ನೂ ಕೂಡ ಸಮನ್ವಯದ ದೃಷ್ಟಿಯಿಂದ ನೋಡಬೇಕು ಅದನ್ನು ಬಾದರಾಯಣರೇ ಇದನ್ನು ಮೊದಲು ಬ್ರಹ್ಮಸೂತ್ರದಲ್ಲಿ ಹೇಳಿದರು ಮೇಲೆ ಕೀರ್ತನಲ್ಲಿ ಶ್ರೀಕೃಷ್ಣ ಇದೇ ಸಮನ್ವಯ ಸೂತ್ರವನ್ನು ಎಲ್ಲ ಯುಗಗಳನ್ನು ಸಮಾಹಾರ ಮಾಡಿ ಎಲ್ಲಕ್ಕೂ ಒಂದು ತತ್ವ ಇದೆ ಅಂತ ಅನ್ನೋದನ್ನು ಹೇಳಿದ ಹೀಗೆ ಅದ್ರ ಜೊತೆಗೆ ಅಭಿನಗೂ ಕಾಶ್ಮೀರ ಶೈವ ದರ್ಶನದ ಬಹುದೊಡ್ಡ ಆಚಾರ್ಯರು ಅವರು ಎಲ್ಲ ದರ್ಶನಗಳನ್ನು ಕೂಡ ಅವರವರ ಗುರುಗಳಲ್ಲಿ ಅಭ್ಯಾಸ ಮಾಡಿದವರು ಸುಮಾರು ಅವರೇ ಹೇಳ್ಕೊಳ್ತಾರೆ ಅವರ ತಂತ್ರವಾರ್ಥಿಕ ಗ್ರಂಥದ ಮೊದಲನೇ ಆರಂಭದ ಭಾಗದಲ್ಲಿ ನಾನು ಇಂತಿಂತವರಿಂದ ಹೀಗಿಗೆ ಅಭ್ಯಾಸವನ್ನು ಮಾಡಿದೆ ವ್ಯಾಕರಣ ದರ್ಶನ ಒಬ್ಬರಲ್ಲಿ ಅಲಂಕಾರವನ್ನು ಒಬ್ಬರಲ್ಲಿ ವೇದಾಂತವನ್ನು ಒಬ್ಬರಲ್ಲಿ ಬೌದ್ಧರಲ್ಲಿ ಜೈನ ಚಾರ್ವಾಕ ವೈಶೇಷಿಕ ನ್ಯಾಯ ಯೋಗ ಹೀಗೆ ಒಬ್ಬೊಬ್ಬ ಗುರುಗಳಲ್ಲಿ ನಾನು ಅಭ್ಯಾಸ ಮಾಡಿದೆ ಅಂಥೇಳಿ ಒಬ್ಬೊಬ್ಬ ಗುರುಗಳ ಹೆಸರನ್ನು ಅವರು ಉದ್ಧಾರ ಮಾಡಿ ಹೇಳ್ತಾರೆ ಇದು ನಮ್ಮ ಭಾರತೀಯ ಪರಂಪರೆಯಲ್ಲಿರುವ ಒಂದು ವಿಶೇಷತೆ ಅದು ಈ ಪರಂಪರೆಯಲ್ಲಿ ನಾನು ಮೊಟ್ಟ ಮೊದಲು ನಾನು ಕಂಡಿದ್ದು ನನ್ನ ಗುರುಹರಿಯರಾದ ಸಾಕು ರಾಮಚಂದ್ರಾಯರಲ್ಲಿ ಈ ಸಮನ್ವಯದ ದೃಷ್ಟಿಯನ್ನು ನಾನು ನೋಡಿದ್ದೆ ಆಗ ಪ್ರತಿಯೊಂದು ಕೂಡ ಒಂದು ಯಾವುದೇ ಒಂದು ಕೃತಿಯನ್ನು ಅಭ್ಯಾಸ ಮಾಡಿದರೆ ಒಂದು ದರ್ಶನವನ್ನು ಅಭ್ಯಾಸ ಮಾಡಿದರೆ ಆ ದರ್ಶನವನ್ನು ಸಮನ್ವಯದ ದೃಷ್ಟಿಯಿಂದ ನೋಡಬೇಕು ಅಂತ ಅನ್ನೋದನ್ನು ಸಾಕು ರಾಮಚಂದ್ರಾಯರು ನನಗೆ ಬೋಧೆ ಮಾಡಿದರು ಬಹುತೇಕವಾಗಿ ನಾನು ಅದನ್ನು ಅನುಸರಿಸಿಕೊಂಡವರು ಕಳೆದ ನಾಲ್ಕೂವರೆ ವರ್ಷಗಳಿಂದ ವಿಜಯವಾಣಿಯಲ್ಲಿ ಅಲ್ಲಮ್ಮ ಕಥನ ಅಂತ ಹೇಳಿ ನಾನು ಬರೀತಿರುವ ಒಂದು ಅಂಕಣ ಬರಹದಲ್ಲೂ ಈ ದೃಷ್ಟಿಕೋನವನ್ನು ಇಟ್ಕೊಂಡಿದ್ದೀನಿ ನಾನು ಮತ್ತು ಅಲ್ಲಮ್ಮನ ವಚನಶಾಸ್ತ್ರವನ್ನು ವಚನ ಸಾಹಿತ್ಯವನ್ನು ನಮ್ಮ ಪ್ರಾಚೀನವಾದಂಥ ಅನೇಕ ದರ್ಶನಗಳ ಬೆಳಕಿನಲ್ಲಿ ವಚನಗಳನ್ನು ನೋಡುವ ಪ್ರವೃತ್ತಿಯನ್ನು ಕಳೆದ ನಲವತ್ತು ವರ್ಷಗಳ ಹಿಂದೆಯೇ ಆ ಪ್ರವೃತ್ತಿ ಬೆಳೀತು ನಂತರದಲ್ಲಿ ಅದನ್ನು ಬೆಳೆಸ್ಕೊಳ್ತಾ ಹೋದೆ ವಚನಗಳನ್ನು ನಾವು ನೋಡುವಾಗ ನಾನು ಮೊದಲ ಬಾರಿಗೆ ಈ ವಚನವನ್ನು ಅಭ್ಯಾಸ ಮಾಡೋದು ಸ್ವಲ್ಪ ಮಟ್ಟಿಗೆ ನಾನು ಒಂದು ಆತ್ಮಕಥನದ ರೂಪದಲ್ಲಿ ಈ ಮಾತನ್ನು ಹೇಳ್ತಿದ್ದೇನೆ ತುಂಬ ಸೈದ್ಧಾಂತಿಕವಾಗಿ ಎರಡನೇ ಭಾಗದಲ್ಲಿ ಕೆಲವು ವಿಷಯಗಳನ್ನು ಹೇಳ್ತೇನೆ ಅದಕ್ಕಿಂತ ಮುಂಚೆ ನಾನು ಹೈಸ್ಕೂಲಲ್ಲಿದ್ದಾಗಲೇ ವಚನ ಧರ್ಮಸಾರ ಎಮ್ ಆರ್ ಶ್ರೀನಿವಾಸ ಮೂರ್ತಿಯವರ ಒಂದು ಪುಸ್ತಕವನ್ನು ನನಗೆ ನನಗೆ ಪಾಠ ಹೇಳ್ಕೊಡ್ತಾ ಇದ್ದವರು ಎಕನಾಮಿಕ್ಸ್ ಪ್ರೊಫೆಸರ್ ಅವರು ಪಿ ಯು ಕಾಲೇಜ್ನಲ್ಲಿ ಆಗ ಲೆಂತ್ ಸ್ಟ್ಯಾಂಡರ್ಡ್ ನನಗೆ ಅವರು ನೋಡಯ್ಯ ಇದನ್ನು ವಚನ ಧರ್ಮಸಾರ ಎಮ್ ಆರ್ ಶ್ರೀನಿವಾಸ ಮೂರ್ತಿ ಅವರದ್ದು ಇದನ್ನು ಓದಿ ನೀನು ಅಂತೇಳಿ ನನಗೆ ಮೊದಲು ಕೊಟ್ಟರು ಅದನ್ನು ನಾನು ವಚನ ಧರ್ಮಸಾರ ಓದಿ ಮುಂದೆ ಭಕ್ತಿ ಭಂಡಾರಿ ಬಸವಣ್ಣ ಅವರ ಇತರೆ ಥರ ಕೃತಿಗಳನ್ನೆಲ್ಲ ಅಭ್ಯಾಸ ಮಾಡಿದ್ದು ನಾನು ಆಗ ಆಗ ವಚನ ಧರ್ಮಸಾರ ಕೈಯಲ್ಲಿ ಸಿಕ್ಕಿದಾಗ ನಾನು ವಚನ ಧರ್ಮಸಾರದ ಒಂದು ಓದ್ತಾ ಹೋದಂಗೆ ಅದರ ಅಭೂತಪೂರ್ವವಾದಂಥ ಅವರ ಬರವಣಿಗೆ ಮತ್ತು ವಚನಗಳ ಆಳಕ್ಕೆಳೆದು ನೋಡುವ ಮತ್ತು ವಚನಗಳೆಲ್ಲವನ್ನು ಕೂಡ ಉಪನಿಷತ್ತಿನ ಬೆಳಕಿನಲ್ಲಿ ನೋಡೋದು ಇದು ವಿಶೇಷವಾದ ಏನು ಅಂದರೆ ನಾವು ಒಂದು ಬೆಳಕು ಬೇಕು ನಮಗೆ ಒಂದು ಗುರು ಕೊಡುವಂಥ ಬೆಳಕಿರ್ಬೋದು ನಮ್ಮ ಅಂತರಂಗದಲ್ಲೇ ಉಂಟಾಗುವಂಥ ಒಂದು ಬೆಳಕಿರ್ಬೋದು ಈ ಬೆಳಕಿನ ದೀಪ್ತಿಯಲ್ಲಿ ಅವನ್ನು ನೋಡುವಂಥ ಒಂದು ಪ್ರಯತ್ನವನ್ನು ಮೊದಲು ಆರಂಭದಲ್ಲಿ ಮಾಡಿದವರು ಎಂ ಆರ್ ಶ್ರೀನಿವಾಸ ಮೂರ್ತಿಯವರು ವಚನ ಧರ್ಮಚಾರದಲ್ಲಿ ಅದಾದ ಮೇಲೆ ಅನೇಕರು ಆ ದಾರಿಯನ್ನು ಕ್ರಮಿಸಿದರು ನಮ್ಮ ಸಿರಿಗೆರೆಯ ಸ್ವಾಮಿಗಳು ಕೂಡ ವಚನ ಮತ್ತು ಉಪನಿಷತ್ತುಗಳ ಮೇಲೆ ಅವರು ತೌಲೈಕವಾದ ಅಧ್ಯಯನವನ್ನು ಮಾಡಿದವರು ಇದಾದ ಮೇಲೆ ಇದಾದಮೇಲೆ ಶಿಮ್ಶ್ರೀ ಮಠ ಅವರು ಶೂನ್ಯ ಸಂಪಾದನೆಯ ಪರಾಮರ್ಶೆ ಎನ್ನುವ ಕೇಂದ್ರ ಸಾಹಿತ್ಯ ಅಕಾದಮಿ ಪುರಸ್ಕೃತವಾದ ಗ್ರಂಥ ಅದು ಅವರು ಕೂಡ ಈ ಶೂನ್ಯ ಸಂಪಾದನೆ ಪರಾಮರ್ಶೆಯಲ್ಲಿ ವಚನವನ್ನು ವಿಶೇಷವಾಗಿ ಉಪನಿಷತ್ತುಗಳನ್ನು ಅದರ ಬೆಳಕಿನಲ್ಲಿ ಅದರ ಆರಂಭ ಮಾಡೋದನ್ನೇ ಅವರು ಉಪನಿಷತ್ತಿನ ಸಂವಾದದ ಮೂಲಕ ತಂದೆ ಮತ್ತು ಮಗನ ಸಂವಾದದ ಮೂಲಕ ಅವರು ಪ್ರಾರಂಭ ಮಾಡ್ತಾರೆ ನಾವು ಈ ವಚನ ದರ್ಶನ ಅನ್ನುವ ಈ ಕೃತಿ ರೂಪ ಪಡೆಯೋಕ್ಕಿಂತ ಮುಂಚೆ ಇಷ್ಟು ವಿವಿಧ ಬಗೆಯ ಇವೆ ಅನ್ನೋದನ್ನು ನಾನು ತಮ್ಮ ಗಮನಕ್ಕೆ ತರೋಕೆ ಅನೇಕರು ಗೊತ್ತಿರುತ್ತೆ ಆದರೆ ನೆನಪು ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ ಹೀಗೆ ವಚನ ದರ್ಶನ ಅನ್ನುವುದು ಈ ಕೃತಿ ಏನಿದೆಯೋ ಈ ಕೃತಿನಲ್ಲಿರುವ ಹತ್ತೊಂಬತ್ತು ಲೇಖನಗಳು ಕೊನೆಯ ಲೇಖನ ನಮ್ಮ ವಚನಕಾರರ ಅಂಕಿತನಾಮ ಅವರ ವಿವರಣೆಗಳೆಲ್ಲ ಕೊಟ್ಟು ಕೊಡಲಾಗಿದೆ ಆದರೆ ಮೊದಲ ಆರಂಭದ ಹತ್ತೊಂಬತ್ತು ಲೇಖನಗಳಲ್ಲಿ ಅದರ ಹಿಂದೆ ಇರೋದು ಏನು ಅಂತ ಹೇಳಿದ್ರೆ ಒಂದು ಜ್ಞಾನ ನಮ್ಮದೊಂದು ಪ್ರಾಚೀನವಾದ ಭಾರತೀಯ ಜ್ಞಾನ ಪರಂಪರೆ ಇದೆ ಒಂದು ಎಪಿಸ್ಟಮಾಲಜಿ ಅಂತ ಅದನ್ನು ಇಂಗ್ಲೀಷಲ್ಲಿ ಕರಿತೀವಿ ನಾವು ಯಾವುದನ್ನು ಭಾರತೀಯ ಜ್ಞಾನ ಪರಂಪರೆ ಇದೆಯೋ ಆ ಯಾವುದೇ ಈಗ ಹನ್ನೆರಡನೇ ಶತಮಾನದಲ್ಲಿ ವಚನಕಾರರು ಯಾವುದೇ ವಿಚಾರವನ್ನು ಮಾತಾಡೋಕ್ಕೆ ಮಾತಾಡುವಾಗ ಅದು ಆತ್ಮ ಇರ್ಬೋದು ಬ್ರಹ್ಮ ಇರ್ಬೋದು ಲಿಂಗ ಇರ್ಬೋದು ಷಸ್ಥಲ ಇರ್ಬೋದು ವಿಭೂತಿ ಇರ್ಬೋದು ಕಾಯಕ ಇರ್ಬೋದು ಅರ್ಚನಾ ಇರ್ಬೋದು ಪ್ರಾಣಲಿಂಗಿ ಇರ್ಬೋದು ಇಷ್ಟಲಿಂಗ ಅಂತ ಹೇಳಿರ್ಬೋದು ಯಾವುದೇ ಪರಿಭಾಷೆಗಳನ್ನು ಬಳಸುವಾಗ ಆ ಪರಿಭಾಷೆಗೆ ಒಂದು ಆವರಣವನ್ನು ಕಲ್ಪಿಸಬೇಕು ಅಂದಾಗ ಅವರು ಅದರ ಹಿಂದೆ ಇದ್ದಂಥ ಅನೇಕ ಎರಡು ಪರಂಪರೆಗಳಿರುತ್ತೆ ಒಂದು ತನ್ನ ಗುರು ಪರಂಪರೆ ಇನ್ನೊಂದು ಉಪನಿಷತ್ ಪರಂಪರೆ ಒಂದು ಆ ಉಪನಿಷತ್ ಪರಂಪರೆಯನ್ನು ಮತ್ತು ಗುರು ಪರಂಪರೆಯಿಂದ ಆರೈಕೆ ಮಾಡಿ ಅವೆರಡನ್ನೂ ಸಮಹಾರ ಮಾಡಿಕೊಳ್ಳೋದಕ್ಕೆ ಒಬ್ಬ ಪ್ರಯತ್ನ ಮಾಡ್ತಾ ಹೋಗ್ತಾರೆ ಹಾಗಾಗಿ ವಚನಗಳಲ್ಲಿ ಬಂದಿರುವ ಅನೇಕ ಈ ವಿಚಾರಗಳನ್ನು ಇಷ್ಟಲಿಂಗ ವಿಚಾರ ಶಸ್ತ್ರ ಶಸ್ತ್ರದಲ್ಲ ಆ ಸೋಪಾನ ಪದ್ಧತಿ ಇದೆಯಲ್ಲ ಆ ಸೋಪಾನ ಪದ್ಧತಿಗಳು ಬಂದಿದ್ದೆಲ್ಲ ಬೇರೆ ಬೇರೆ ರೀತಿಗಳೆಲ್ಲ ಆವಿಷ್ಕಾರ ಮಾಡಿಕೊಳ್ತಾರೆ ವಿಶೇಷವಾಗಿ ಯೋಗ ಯೋಗದರ್ಶನದಲ್ಲಿ ಬರುವಂಥ ಷಟ್ಚಕ್ರಗಳನ್ನು ಅದೇ ಹೆಸರುಗಳನ್ನು ಯಾವುದನ್ನು ಆಧಾರ ಅಂತ ಹೇಳ್ತೀವೋ ಸ್ವಾದಿಷ್ಠಾನ ಅಂತ ಹೇಳ್ತಿರೋ ಮಣಿಪುರ ಅಂತ ಹೇಳ್ತೀವೋ ಆ ಎಲ್ಲ ಒಂದೊಂದಿನಲ್ಲೂ ಉಂಟಾಗುವ ಅನುಭವ ಇದೆಯಲ್ಲ ಆ ಅನುಭವವನ್ನು ನಾವು ಯೋಗದರ್ಶನದಲ್ಲಿ ಅಭ್ಯಾಸ ಮಾಡಿ ಅದಕ್ಕೆ ಸಹ ಅವರ ಭಾಷೆಯಲ್ಲಿ ಅದನ್ನು ಅಭ್ಯಾಸ ಮಾಡೋದು ತುಂಬ ಕಷ್ಟದಾಯಕವಾದ ಸಂಗತಿ ಆದರೆ ಅದೇ ವಚನಕಾರರು ಅಲ್ಲಮ್ಮ ಪ್ರಭುಗಳಿರ್ಬೋದು ಚನ್ನಪಸವಣ್ಣ ಇರ್ಬೋದು ಸಿದ್ದರಾಮ ಇರ್ಬೋದು ಆ ವಚನಕಾರರಲ್ಲಿ ಈ ಅನುಭವ ಹೇಗಾಗುತ್ತೆ ಅಂತ ಯಾವುದೇ ಒಂದು ಆಧಾರ ಚಕ್ರದಲ್ಲಿ ಹೇಗಿರುತ್ತೆ ಅದು ಆಧಾರ ಚಕ್ರ ಹೇಗೆ ಅದರ ವಿಕಸಿತವಾಗುತ್ತೆ ಆಧಾರ ಚಕ್ರದಿಂದ ಕಾಲಕ್ರಮಣ ಬಂದು ಬ್ರಹ್ಮರಂಧ್ರದಲ್ಲಿ ಅದು ಸ್ಫೋಟಗೊಳ್ಳುವಂಥ ಉನ್ಮನಿ ಭಾವ ಹೇಗಿರುತ್ತೆ ಅನ್ನೋದರ ಒಂದು ಅನುಭವ ಬರಬೇಕು ಅಂತ ಹೇಳಿದ್ರೆ ಮತ್ತು ಅವು ಅಂಥ ಪರಿಭಾಷೆಗಳು ಬಳಸಬೇಕು ಅಂದರೆ ಅದಕ್ಕೆ ಮೂಲತಃ ಯೋಗದರ್ಶನದಲ್ಲಿ ಏನು ಹೇಳಿದೆಯೋ ಅದನ್ನೇ ತಗೊಳ್ತಾರೆ ಆದರೆ ಯೋಗದರ್ಶನ ತೆಗೆದುಕೊಳ್ಳೋ ಈ ಮಾತುಗಳನ್ನು ತಮ್ಮ ಸ್ವಾನುಭವದಲ್ಲಿ ಅದನ್ನು ಅಡಗಿಸಿಟ್ಟು ಅದರ ವಿಸ್ತರಿತೆ ಮಾಡ್ತಾರೆ ಯಾವುದು ಕೂಡ ಪರಿಭಾಷೆ ಯಾವುದಿದೆಯೋ ಅದೇ ಪರಿಭಾಷೆನೆ ಆದರೆ ಆ ಪರಿಭಾಷೆಯ ಅಂತಃಸತ್ವದಲ್ಲಿರೋದನ್ನು ತನ್ನ ಗುರು ಕೊಟ್ಟಂತಹ ಅನುಗ್ರಹ ತಾನು ಮಾಡಿದ ಸ್ವಾನುಭವ ಏನಿದೆಯೋ ಅನುಭವದ ಮೂಲಕ ಒಂದು ಅನುಭವದ ಪ್ರಪಂಚವನ್ನು ತಾನೇ ಅನುಭವಿಸ್ತಾನೆ ಎಲ್ಲ ವಚನಗಳು ಹೇಗಿವೆ ಅಂದರೆ ಆ ವಚನಗಳು ಕೇವಲ ಪದಗಳ ಜೋಡಣೆ ಮಾತ್ರ ಅಲ್ಲ ಬರೀ ಕೇವಲ ಸಾಹಿತ್ಯದ ಜೋಡಣೆಗಳು ಮಾತ್ರ ಅಲ್ಲ ಆತನಿಗೆ ತನಗಾದ ಅನುಭವವನ್ನು ವ್ಯಕ್ತ ಮಾಡ್ತಾ ಹೋಗೋದಕ್ಕೆ ಆ ಭಾಷೆಯನ್ನು ಬಳಸ್ತಾರೆ ಮತ್ತು ಯಾವುದನ್ನು ಯೋಗದರ್ಶನದಲ್ಲಿ ಷಟ್ಚಕ್ರಗಳ ಉಪಾಸನಾ ಕ್ರಮದಲ್ಲಿ ಅಥವಾ ಯಾವುದನ್ನು ಶರಣ ಸ್ಥಳದಿಂದ ಐಕ್ಯ ಸ್ಥಳದವರಿಗೆ ಒಬ್ಬ ಭಕ್ತನಾದವನು ಹೇಗೆ ಏರ್ತಾನವನು ಏರುವಾಗ ಉಂಟಾಗುವ ಸ್ವಭಾವ ಯಾವ್ಯಾವುದು ಪ್ರತಿಯೊಂದು ಹಂತದಲ್ಲಿ ವಿಸರ್ಜನೆ ಕ್ರಿಯೆಗಳು ಹೇಗೆ ಆಗಬೇಕು ಇದು ಮೂಲತಃ ಇದು ಒಂದು ಹಿರಿಯರಾದಂಥ ಡಿ ವಿ ಅವರ ಅವರು ಧರ್ಮ ಯೋಗದಲ್ಲಿ ಮೊದಲನೇ ಆರಂಭದಲ್ಲಿ ಉಪಸಂಹಾರ ಉಪೋದ್ಘಾತದ ಪ್ರಾರಂಭದ ಭಾಗದಲ್ಲಿ ಎರಡು ಸಂಗತಿಗಳನ್ನು ಹೇಳೋದನ್ನು ಈ ಸಂದರ್ಭದಲ್ಲಿ ಹೇಳಿದರೆ ಇದಕ್ಕೆ ಹೆಚ್ಚು ಅನುಕೂಲವಾಗುತ್ತೆ ಅಂತ ಒಂದು ಧರ್ಮ ವಿಚಾರ ಇನ್ನೊಂದು ಬ್ರಹ್ಮ ವಿಚಾರ ಈ ಧರ್ಮ ವಿಚಾರ ಏನಿದೆ ಇದು ಲೋಕದಲ್ಲಿರುವ ಅನೇಕ ಸಂಗತಿಗಳಿಗೆ ಸಂಬಂಧಪಟ್ಟದ್ದು ಈ ಅನೇಕ ಸಂಗತಿಗಳ ಒಳಾವರಣಗಳನ್ನೆಲ್ಲ ಅರ್ಥ ಮಾಡಿಕೊಂಡ್ರೆ ನಾವು ಈ ಬ್ರಹ್ಮ ವಿಚಾರಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಐಹಿಕವಾದಂಥ ಜೀವನವನ್ನು ಪರಿಶುದ್ಧಿಗೊಳಿಸ್ಕೊಂಡ್ರೆ ಪರಿಶುದ್ಧಿಗೊಳಿಸ್ತಾ ವಿಸರ್ಜನ ಕ್ರಿಯೆಗಳನ್ನು ಮಾಡ್ತಾ ಹೋದರೆ ಅವನು ಒಂದು ಹಂತದಲ್ಲಿ ಅವನ ಪೂರ್ಣ ಒಂದು ಅವನ ಮನಸ್ಸು ಅವನ ಇಂದ್ರಿಯಗಳು ಅವನ ಬಾಹ್ಯ ಎಲ್ಲ ಇಂದ್ರಿಯಗಳು ತನ್ನ ಕಲ್ಮಶಗಳನ್ನು ತೊಳಿತಾ ಹೋಗುತ್ತೆ ಮಲಿನತೆಯನ್ನು ಕಳ್ಕೊಳ್ತಾ ಹೋಗ್ತಾನೆ ಯಾವಾಗ ಮಲಿನತೆ ಕಳ್ಕೊಳ್ತಾ ಹೋಗ್ತಾನೆ ಅವನಿಗೆ ಬ್ರಹ್ಮ ವಿಚಾರ ಏನಿದೆಯೋ ಆತ್ಮವಿಚಾರ ಏನಿದೆಯೋ ಅದು ಆಗ ಸಿಗುತ್ತೆ ಎಲ್ಲಿವರೆಗೂ ಬ್ರಹ್ಮ ವಿಚಾರ ಕೇವಲ ಮಾತಿನ ಭರದಲ್ಲಿರುತ್ತೆ ಆದರೆ ಮಾತಿನ ಭರದಲ್ಲಿರೋದನ್ನು ತನ್ನ ಅನುಭವದಲ್ಲಿ ಸಾಕ್ಷಾತ್ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಅವನು ಐಹಿಕದ ಈ ಬದುಕಿನಲ್ಲಿರೋದನ್ನೆಲ್ಲವೂ ನೋಡಬೇಕು ಅವನು ಅನೇಕ ಗುಣಗಳಿಂದ ಇದೆ ಅವಗುಣಗಳಿವೆ ನಿರ್ಗುಣ ಇವೆ ಸಗುಣ ಸಂಪತ್ತು ಇದೆ ಅನೇಕ ಈ ಎಲ್ಲವನ್ನೂ ನೋಡಿಕೊಂಡು ಇವುಗಳ ಸಮಾಹಾರ ಮಾಡಿ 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 ತನ್ನ ಕೊಲ್ಲಿನಲ್ಲಿ ಅವನು ಭಕ್ತನಾದವನು ಒಂದು ಅವಸ್ಥೆಗೆ ಹೋಗ್ತಾನೆ ಒಬ್ಬ ಸಂತನಾದವನು ಒಬ್ಬ ಶರಣ ಆಗುವ ಒಂದು ಮುಟ್ಟುವ ಸ್ಥಳ ಯಾವುದು ಅಂತ ಅಂತನ್ನೋದನ್ನು ದೇವರು ಎಲ್ಲ ಕಡೆಯೂ ಅನೇಕ ಕಡೆ ಹೇಳ್ತಾರೆ ಒಂದು ಹಂತ ತನಕ ಅವನು ತಲುಪುವಾಗ ಹಾಗೆಯೇ ಈ ವಚನಗಳಲ್ಲಿ ಇರೋದೆಲ್ಲವೂ ಈ ತತ್ವವೇ ಯೋಗದೃಶಿಯಿಂದ ತೆಗೆದುಕೊಂಡಿರುವ ಮಾತುಗಳನ್ನು ತಮ್ಮ ಅನುಭವದ ಮೂಸೆಯಲ್ಲಿ ಅದನ್ನು ಅಡಗಿಸಿಟ್ಟು ಅದನ್ನೆಲ್ಲವನ್ನು ವಿಕಸಿತ ಮಾಡಿಕೊಂಡು ತನ್ನ ಅನುಭವದ ಮೂಲಕ ಅದನ್ನು ವಚನದ ರೂಪವಾಗಿ ಕೊಡ್ತಿರೋದು ಹಾಗಾಗಿ ಇಲ್ಲಿರುವ ವಚನಗಳು ಯಾವುದೂ ಕೂಡ ಅವರ ಅನುಭವಕ್ಕೆ ಮೀರಿದ್ದುದನ್ನು ಯಾವುದನ್ನು ಕೂಡ ಬರೆಯೋಕ್ಕೆ ಹೋಗಿಲ್ಲ ಆದರೆ ಮುಂದೆ ಇನ್ನೊಂದು ಏನು ಅಂತ ಹೇಳಿದ್ರೆ ಈ ವಚನಗಳನ್ನು ಬರೆಯುವಾಗ ವಚನಗಳು ರಚನೆ ಆಗುವ ಕಾಲದಲ್ಲಿ ಆಯೆಯ ಅಲ್ಲಮ್ಮ ಪ್ರಭು ಇರ್ಬೋದು ಆ ಬಸವಣ್ಣವರು ಇರ್ಬೋದು ಅಕ್ಕಮಹಾದೇವಿ ಇರ್ಬೋದು ನೀಲಂಬಿಕೆ ಇರ್ಬೋದು ಸಿದ್ದರಾಮ ದೇವರು ಇರ್ಬೋದು ಇವರೆಲ್ಲರಿಗೂ ಕೂಡ ತಮ್ಮ ತಮ್ಮ ಅನುಭವಗಳನ್ನು ತಮ್ಮ ತಮ್ಮ ಗ್ರಂಥಗಳನ್ನು ಅಭ್ಯಾಸ ಮತ್ತು ಪ್ರಾಚೀನವಾದ ಶೈವಾಗಮಗಳು ಅಧ್ಯಯನ ಮಾಡಿದ್ದಾರೆ ವೀರಶೈವಾಗಮಗಳು ಅದಕ್ಕೆ ಅನೇಕ ಕಡೆ ಆಗಮಗಳ ಅನೇಕ ಸೂಕ್ತಿಗಳನ್ನು ತಗೊಳ್ತಾರೆ ಅನೇಕ ಶ್ಲೋಕಗಳನ್ನು ತಗೊಳ್ತಾರೆ ಸುಮಾರು ಹತ್ತತ್ರ ಎಂಟು ನೂರಕ್ಕೂ ಮೇಲ್ಪಟ್ಟು ಆಗಮಗಳಿಂದ ತೆಗೆದುಕೊಂಡಿರೋದಿದೆ ಉಪನಿಷತ್ತುಗಳಿಂದ ತೆಗೆದುಕೊಂಡಿರೋದಿದೆ ಅವುಗಳು ತೆಗೆದುಕೊಂಡು ಅದನ್ನು ಸಮರ್ಥನೆ ತಮ್ಮ ಮಾತಿನ ಸಮರ್ಥನೆಗೆ ಅದನ್ನು ಬಳಸ್ತಾರೆ ಎಲ್ಲೆಲ್ಲಿ ವಚನಕಾರರು ಹೀಗೆ ಶೈವಾಗಮಗಳಿಂದ ತೊಗೊಂಡಿರೋದು ಆಗಮ ಅನ್ನೋದು ನಿಗಮ ಮತ್ತು ಆಗಮ ಇದೆ ನಿಗಮ ಅಂದರೆ ವೇದ ಆಗಮ ಅಂತಂದರೆ ಈಗ ಉದಾಹರಣೆಗೆ ನಮ್ಮ ಸ್ನೇಹಿತರು ಹೇಳುವಾಗ ಹೇಳಿದರು ವೇದಗಳಿಗೆ ಒರೆಯಲಿಕ್ಕುವೆ ಅಂತ ಅನ್ನೋದರಿಂದ ಇದು ವೇದ ವಿರೋಧಿಯಾದದ್ದು ವಚನಗಳು ಅಂತ ಮೂಲತಃ ವೇದಗಳಲ್ಲಿ ವೇದಗಳನ್ನು ಮೂರು ಹಂತಗಳಲ್ಲಿ ನಮ್ಮ ಪ್ರಾಚೀನರು ಹೇಳ್ತಾರೆ ಒಂದು ಕರ್ಮಕಾಂಡ ಎರಡನೇದು ಜ್ಞಾನಕಾಂಡ ಮೂರನೇದು ಕಾಂಡ ಈ ಕರ್ಮಕಾಂಡದಲ್ಲಿ ಆ ಕಾಲಕ್ಕೆ ಅದು ಪ್ರಸಕ್ತಿ ಇತ್ತು ಆಮೇಲೆ ಮುಂದೆ ಅದನ್ನು ಕರ್ಮಕಾಂಡವನ್ನು ಬಿಟ್ಟು ಜ್ಞಾನಕಾಂಡವನ್ನು ಪ್ರಧಾನವಾಗಿ ಇಟ್ಕೊಂಡು ಜ್ಞಾನಕಾಂಡದ ಮೂಲಕ ಉಪಾಸನೆ ಮಾಡ್ತಾ ಬಂದರವರು ಮುಂದೆ ಕಾಂಡ ಬೆಳೀತು ವೇದಗಳಿಗೆ ಒಲೆ ನಿಕ್ಕುವೆ ಎನ್ನುವಾಗ ಅವರಿಗೆ ಕರ್ಮಕಾಂಡದ ಬಗೆಗೆ ಪ್ರಶ್ನೆ ಇದೆ ಅವರ ಪಕ್ಷ ಇರೋದು ಕರ್ಮಕಾಂಡದ ಮೇಲೆ ಉದಾಹರಣೆಗೆ ಆಚಾರ್ಯ ಶಂಕರ ಭಗವತ್ಪಾದರು ಅವರಿಗಿದ್ದು ಮೀಮಾಂಸಕರನ್ನು ಪಕ್ಷವಾಗಿ ಇಟ್ಕೊಂಡು ಜ್ಞಾನ ಮೀಮಾಂಸೆಯನ್ನು ಪ್ರಧಾನವಾಗಿ ಇಟ್ಕೊಂಡು ಜ್ಞಾನವೇ ಪ್ರಧಾನವಾದ್ದು ಲೋಕ ತಿಳ್ಕೊಳ್ಳೋಕ್ಕೆ ನಮಗೆ ಈ ಜ್ಞಾನದಿಂದ ಬೇರೆ ಇಲ್ಲ ಅಂತನ್ನೋದರ ಅನುಭವ ಆಚಾರ್ಯ ಶಂಕರ ಭಗವತ್ಪಾದರು ಬಂದಿದ್ದು ಈ ದೃಷ್ಟಿಯಿಂದ ಅವರಿಗಿದ್ದು ಭೇದಗಳೇ ಒಲೆಯ ನಿಕ್ಕುವೆ ಅನ್ನುವ ಮಾತವ ಮಾತನ್ನು ಹೇಳುವಾಗ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ಅದು ಉಪನಿಷತ್ತುಗಳಿಗೆ ಸಂಬಂಧಪಟ್ಟದ್ದಲ್ಲ ಅದು ಅವರು ಹೇಳುತ್ತಿದ್ದೇನೆ ಅಂದರೆ ಕರ್ಮಕಾಂಡದಲ್ಲಿ ಬಂದಿರುವಂಥ ಕ್ರಿಯಾ ವಿಧಿಗಳೇನಿದೆಯೋ ಅಂಥ ವಿಧಿಗಳು ಸಂಬಂಧಪಟ್ಟ ಹಾಗೆ ಅವರು ಹೇಳ್ತಾ ಇದ್ದಾರೆ ಹೊರತು ಉಪನಿಷತ್ತಿಗೆ ಸಂಬಂಧಪಟ್ಟು ಹೇಳಿದೆ ಯಾಕೆಂದರೆ ಉಪನಿಷತ್ತೇ ಇಡೀ ನಮ್ಮ ಎಲ್ಲ ವೇದಾಂತಗಳಿಗೆ ಸಾರ ಅದು ಅದು ದ್ವೈತ ವೇದಾಂತ ಇರಬಹುದು ವಿಶಿಷ್ಟದ್ವೈತ ಇರಬಹುದು ಅಥವಾ ಶಕ್ತಿ ವಿಶಿಷ್ಟ್ವೈತ ಇರಬಹುದು ಅದ್ವೈತ ಇರ್ಬೋದು ಎಲ್ಲ ವೇದಾಂತಗಳಿಗೆ ಮೂಲ ಆಕಾರ ಯಾವುದಂದ್ರೆ ಉಪನಿಷತ್ತುಗಳು ಉಪನಿಷತ್ತುಗಳು ಒಬ್ಬ ಗುರು ಮತ್ತು ಶಿಷ್ಯ ಪರಂಪರೆಯಿಂದ ಅನೂಚಾನವಾಗಿ ಬೆಳೆದು ಬಂದಿರೋದು ಅನೂಚಾನವಾಗಿ ಬೆಳೆದು ಬಂದಿರುವ ಇದರಲ್ಲಿ ಅದು ಯಾವುದೇ ಒಂದು ಪಕ್ಷದ ಒಂದು ಪ್ರಾಥಮಿಕವಾದಂಥ ಟೆಕ್ಸ್ಟ್ಗಳಲ್ಲ ಮೂರ್ತ ಎಲ್ಲ ಉಪನಿಷತ್ತುಗಳು ಅವರವರು ಋಷಿಗಳು ಕಂಡಂಥ ದರ್ಶನ ಅದು ಐತರಿಯ ಈಶಾಕ್ಯನ ಕಟ್ಟ ಮುಂಡುಕ ಮಂಡುಕ್ಯ ತೈತರಿಯ ಐತರಿಯ ಚಾಂದೋಗ್ಯ ಬೃಹದಾರಾಣಿಕೆ ನಾರಾಯಣೀಯ ಎಲ್ಲ ಹತ್ತು ಉಪನಿಷತ್ತುಗಳು ಆ ಕಾಲದಲ್ಲಿ ಹದಿನೆಂಟು ಉಪನಿಷತ್ತುಗಳು ಮುಂದೆ ಅದನ್ನು ಯೋಗೋಪನಿಷತ್ತು ಉಪನಿಷತ್ತು ಅಂತ ನೂರ ಎಂಟು ಉಪನಿಷತ್ತುಗಳು ಅದು ಬೆಳೆಯುತ್ತವೆ ಕಾಲಕ್ರಮೇಣ ಭಾರತದಲ್ಲಿ ಹೀಗೆ ಜ್ಞಾನ ಪರಂಪರೆ ಅನ್ನೋದೇನಿದೆಯೋ ಅದು ವಿಕಾಸ ಆಗ್ತಿರೋದು ಆ ವಿಕಾಸದ ಹಂತ ಹಂತಗಳಲ್ಲಿ ವಚನಕಾರರು ಬಂದಾಗ ಈ ವಿಕಾಸ ಪರಂಪರೆಯ ಭಾಳ ಮುಖ್ಯವಾದಂಥ ಯಾವ್ಯಾವುದು ಪಠ್ಯ ಅಂತ ಹೇಳ್ತೀವೋ ಇವತ್ತು ಯಾವುದನ್ನು ನಾವು ಮೂಲ ಆಕಾರ ಕೃತಿಗಳು ಅಂತ ಹೇಳ್ತೀವೋ ಅಂತ ಮೂಲ ಆಕಾರದ ಕೃತಿಗಳು ತಗೊಂಡು ತಮ್ಮ ಅನುಭವದಲ್ಲಿ ಅದನ್ನು ಅರೆದು ಬರೆದು ನೋಡಿರೋದು ಹಾಗಾಗಿ ವಚನಗಳ ಹಿಂದೆ ವಚನಕಾರರ ಹಿಂದೆ ತುಂಬ ಈ ಥರದ ಒಂದು ಎಕ್ಸೈಸ್ ಇದೆ ಈ ಥರದ ಒಂದು ಅಭ್ಯಾಸ ಇದೆ ಯಾವುದೇ ಅಭ್ಯಾಸ ಇಲ್ಲದೇ ಅವರು ಆ ಥರದಲ್ಲಿ ಮಾತಾಡೋಕ್ಕೆ ಹೋಗಿಲ್ಲ ಏಕೆಂದರೆ ಯಾವುದಾದ್ರೂ ಒಂದು ಆಧಾರ ಇಲ್ಲದೇ ಒಂದು ವಿಚಾರವನ್ನು ಅವನು ಮಂಡನೆ ಮಾಡಿ ಆ ವಿಚಾರಕ್ಕೆ ಬೇಕಾಗುವ ಸಂಪುಷ್ಟಿಗೊಳಿಸೋದಕ್ಕೆ ಸಾಧ್ಯ ಇರಲ್ಲ ಈ ದೃಷ್ಟಿಯಿಂದ ವಚನಕಾರರು ಒಬ್ಬರು ಯೋಗ ದರ್ಶನದ ದಾರಿ ಹಿಡಿದರು ಕೆಲವರು ವೇದಾಂತ ದರ್ಶನದ ದಾರಿ ಹಿಡಿದರು ಕೆಲವರು ಸಾಂಖ್ಯತತ್ವದ ಹಿನ್ನೆಲೆಯನ್ನು ಇಟ್ಕೊಂಡರು ಕೆಲವರು ಪುರಾಣಗಳಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಸಂದರ್ಭಗಳೇನಿದ್ದೇವೆ ಶೈವಾಗಮಗಳ ಸಂಬಂಧಪಟ್ಟದ್ದು ಏನಿದೆ ಶೈವಾಗಮಗಳಿಂದ ಕೆಲವರು ದಾರಿಯನ್ನು ಹಿಡ್ಕೊಂಡ್ರು ಹೀಗೆ ತಮ್ಮ ತಮಗೆ ಯಾವ ಯಾವುದು ಸರಿ ಅನಿಸುತ್ತೋ ತಮ್ಮ ದಾರಿಗೆ ಅಂಥ ದರ್ಶನಗಳ ಬೇರೆ ಬೇರೆ ದರ್ಶನಗಳ ದಾರಿಯನ್ನೆಲ್ಲ ಇಟ್ಕೊಂಡ್ರು ಹಾಗಾಗಿ ಅವರಿಗೆ ಈ ದರ್ಶನಗಳ ದಾರಿಯನ್ನು ಹಿಡಿದಿದ್ದರಿಂದ ಇದನ್ನು ವಚನ ದರ್ಶನ ಅಂತ ಕರಿಬೇಕಾಗಿತ್ತು ಯಾಕೆಂದರೆ ಇದುವರೆಗೂ ಕೂಡ ಈಗ ಬೌದ್ಧ ದರ್ಶನ ಇದೆ ಜೈನ ದರ್ಶನ ಇದೆ ಚಾರ್ವಕ ದರ್ಶನ ಇದೆ ಅವನ್ನೆಲ್ಲ ನಾವು ದರ್ಶನ ಅಂತಲೇ ಹೇಳ್ತೀವಿ ಮಹಾ ಉಪಾಧ್ಯಾಯ ಲಕ್ಷ್ಮೀಪುರಂ ಶ್ರೀನಿವಾಸಾಚಾರ್ಯನ ದರ್ಶನೋದಯ ಅಂತ ಒಂದು ಸಂಸ್ಕೃತದ ಒಂದು ಗ್ರಂಥ ಬರೆದರು ಅವರು ಪ್ರೊಫೆಸರ್ ಎಂ ಹಿರಿಯಣ್ಣನವರಿಗೆ ಪೂಜೆ ಗುರುಗಳಾಗಿದ್ದಂಥವ್ರು ಸಂಸ್ಕೃತದಲ್ಲಿ ಅವರು ದರ್ಶನೋದಯ ಬರೋದು ಆ ದರ್ಶನೋದಯದ ಆರಂಭದಲ್ಲಿ ಒಂದು ಮಾತು ಬರೆದರು ಏನು ಅಂತ ಹೇಳಿದ್ರೆ ನಾನು ಈ ಕೃತಿ ಬರಿತಾ ಇರೋದು ಒಂದೊಂದು ದರ್ಶನಗಳ ಹಿರಿಯ ಹಿರಿಮೆಯನ್ನು ಎತ್ತಿ ಹೇಳೋಕಲ್ಲ ಆದರೆ ದರ್ಶನಗಳ ಒಟ್ಟು ತಾತ್ಪರ್ಯ ಏನು ಅಂತ ಹೇಳೋದು ಮತ್ತು ಇವೆಲ್ಲವೂ ಕೂಡ ಒಂದೊತ್ತು ತತ್ವವನ್ನು ಸಮಾಹಾರ ಮಾಡ್ತಾರೆ ಮತ್ತು ಇವತ್ತಿಗೆ ನಮಗೆ ಎಲ್ಲವೂ ಸಮನ್ವಯಗೊಳಿಸಿಕೊಳ್ಬೇಕಾದದ್ದು ನನ್ನ ಅಗತ್ಯ ಇತ್ತು ಅಂಥ ಸಮನ್ವಯಕ್ಕಾಗಿ ನಾನು ದರ್ಶನೋದಯ ಬರೆದೇಳ್ತು ಆಚಾರ್ಯ ಭೀಮ್ ಶ್ರೀಕಂಠಯ್ಯನವರು ಅವ್ರ ಹತ್ರ ಹೋಗಿ ಕೇಳಿದ್ರಂತೆ ನೀವು ದರ್ಶನೋದಯ ಅಂತ ಸಂಸ್ಕೃತದಲ್ಲಿ ಬರೆದಿದ್ದೀರಿ ಆ ಗ್ರಂಥ ಯಾರಿಗೂ ನಮಗೆಲ್ಲರಿಗೂ ಸಾಮಾನ್ಯ ಆದವ್ರಿಗೆ ಅರ್ಥ ಆಗೋಲ್ಲ ನೀವು ಕನ್ನಡದಲ್ಲಿ ಅದನ್ನು ಸಾರವನ್ನು ಬರ್ಕೊಡಿ ಅವಾಗ ಅವರು ಹಿಂದೂ ದರ್ಶನ ಸಾರ ಅಂಥೇಳಿ ಮೈಸೂರು ವಿಶ್ವವಿದ್ಯಾಲಯ ತನ್ನ ಪ್ರಕಟಣೆಯಲ್ಲಿ ಎರಡನೇ ಪ್ರಕಟಣೆಯಾಗಿ ಅದನ್ನು ತೊಗೊಂಡು ಬಂತು ಆಗ ಹಿಂದೂ ದರ್ಶನ ಸಾರದಲ್ಲಿ ಈ ಮಾತುಗಳನ್ನೆಲ್ಲ ಅವು ಬರೆದು ಅವರು ಮಹಾಮಹೋಪಾಧ್ಯಾಯರಾಗಿದ್ದಂಥವರು ದೊಡ್ಡ ವಿದ್ವಾಂಸರು ಲಕ್ಷ್ಮೀಪುರಂ ಶ್ರೀನಿವಾಸಾಚಾರ್ಯರು ಆ ಕಾಲದಲ್ಲಿದ್ದಂಥ ನಾನು ಹೇಳ್ತಿರೋದು ಈಗ ಒಂದು ನೂರ ಇಪ್ಪತ್ತು ವರ್ಷಗಳ ಹಿಂದಿನ ಮಾತು ಅಷ್ಟು ದೊಡ್ಡ ವಿದ್ವಾಂಸರವರು ಅವರೇ ಈ ಮಾತನ್ನು ಹೇಳ್ತಾರೆ ಎಲ್ಲ ದರ್ಶನಗಳಲ್ಲಿ ತಾತ್ಪರ್ಯ ಏನು ಅಂತ ಹೇಳಿದ್ರೆ ಅದು ಬ್ರಹ್ಮ ವಿಚಾರ ಆತ್ಮವಿಚಾರ ತನ್ನನ್ನು ತಾನು ನಿರ್ಮಲ ಮಾಡಿಕೊಳ್ಳೋದು ಯಾವುದನ್ನು ವಚನಗಳಲ್ಲಿ ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರಯ್ಯ ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ ಹಾಗಾಗಿ ನಾವು ಐಹಿಕದಲ್ಲಿ ನಿರ್ಮಲತ್ವ ಪಡದೇ ಇದ್ದರೆ ನಾವು ಮಾಡದೇ ಇದ್ದರೆ ಮತ್ತೆ ಮುಂದಕ್ಕೆ ಹೋಗೋಕ್ಕಾಗಲ್ಲ ನಮ್ಮ ಮೌಲ್ಯಗಳನ್ನು ಎಟರ್ನಲ್ ವ್ಯಾಲ್ಯೂಸ್ ಅಂತ ಯಾವುದನ್ನು ರಂಗನಾಥ್ಜೀ ಸ್ವಾಮೀಜಿ ರಂಗಾಜಿ ಅವರು ಹೇಳಿದ್ರು ಎಟರ್ನಲ್ ವ್ಯಾಲ್ಯೂಸ್ ಯಾವುದಿದೆಯಲ್ಲ ಅದನ್ನು ಆ ಕಾಲದಲ್ಲೂ ಇತ್ತು ಈ ಕಾಲದಲ್ಲೂ ಇತ್ತು ಮಧ್ಯ ಕಾಲದಲ್ಲೂ ಇತ್ತು ಎಲ್ಲ ಕಾಲಗಳಲ್ಲಿ ಕೂಡ ಎಟರ್ನಲ್ ವ್ಯಾಲ್ಯೂ ಬಗ್ಗೆ ಆಲೋಚನೆ ಮಾಡ್ತಾಯಿದ್ರು ವಿಚಾರಗಳನ್ನು ತಮ್ಮ ತಮ್ಮ ಹಂತಗಳಲ್ಲಿ ಅದನ್ನು ತಮ್ಮ ಅನುಭವದಲ್ಲಿ ಅದನ್ನು ಪರಿಪ್ರೇಕ್ಷೆ ಮಾಡಿ ತಮ್ಮ ಅನುಭವದಲ್ಲಿ ಅದನ್ನು ಒಲೆ ನೋಡಿ ಹೇಳ್ತಾ ಆ ಕಾರಣದಿಂದ ಅದನ್ನು ಅವರು ಒಂದು ದರ್ಶನದ ಮಟ್ಟದಲ್ಲಿ ಬೌದ್ಧ ದರ್ಶನವನ್ನು ಜೈನ ದರ್ಶನವನ್ನು ಚಾರ್ವಕ ದರ್ಶನ ಇವೆಲ್ಲವನ್ನೂ ದರ್ಶನ ಅಂತಲೇ ಮಾತಾಡೋದು ಆದರೆ ಒಂದು ವಿಶೇಷ ಏನು ಅಂದರೆ ಈ ಕೃತಿ ಮೂಲಕ ಎಲ್ಲ ವಚನಗಳ ಸಮಹಾರ ಮಾಡಿ ನೋಡಿದಾಗ ಇದು ನಮ್ಮ ಕಾಲದ ವಚನ ದರ್ಶನ ಇದೆ ಅಂದರೆ ಯಾವುದನ್ನು ನಾವು ಬೌದ್ಧ ದರ್ಶನ ಜೈನ ದರ್ಶನ ಚಾರ್ವಕ ದರ್ಶನ ವೇದಾಂತ ದರ್ಶನ ಅಂತ ಹೇಳ್ತೀವೋ ಅದೇ ರೀತಿ ವಚನಗಳ ಸಮಾಹಾರವೆಲ್ಲ ಮಾಡಿ ನೋಡಿದ್ರೆ ಇದನ್ನು ವಚನ ದರ್ಶನ ಅಂತ ಸೊ ವಚನ ದರ್ಶನದ ಮಟ್ಟಕ್ಕೆ ಇಟ್ಟುಕೊಂಡು ಆ ಹಂತದಲ್ಲಿ ಇಟ್ಟು ನೋಡ್ತಕ್ಕಂಥ ಒಂದು ಒಂದಷ್ಟು ಬರ ಒಂದಷ್ಟು ಬರವಣಿಗೆಗಳು ಒಂದಷ್ಟು ಲೇಖನಗಳು ಈ ಗ್ರಂಥದಲ್ಲಿರೋದು ಹಾಗಾಗಿ ನಮ್ಮ ಬೇಕಾದದ್ದು ಬೇಕಾದದ್ದೇನು ಅಂತ ಹೇಳಿದ್ರೆ ಹೀಗೆ ಎಲ್ಲವನ್ನು ಸಮಾಹಾರ ಮಾಡಿಕೊಂಡು ಅವನ್ನ ಸಮನ್ವಯ ದೃಷ್ಟಿಯಿಂದ ನೋಡಬೇಕಾದ ವಚನಗಳನ್ನು ಯಾವ ಕ್ರಮಗಳಲ್ಲಿ ನೋಡಬೇಕು ವಚನಗಳನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು ನಮ್ಮಲ್ಲಿ ವಚನಗಳನ್ನು ಅನೇಕ ರೀತಿಗಳು ಅರ್ಥ ಮಾಡಿಕೊಂಡಿದ್ದಾರೆ ಅದನ್ನೆಲ್ಲ ನನ್ನ ಮೂರುಡಿಯ ಮಾತುಗಳಲ್ಲಿ ನಾನು ಬಳಸಿದ್ದೀನಿ ಹೇಳಿದ್ದೀನಿ ನಾನು ಆ ವಿಚಾರಗಳನ್ನು ಮತ್ತೆ ಇಲ್ಲಿ ಪುನರುಕ್ತಿ ಮಾಡೋದಕ್ಕೆ ಇಷ್ಟಪಡಲ್ಲ ನಾನು ಆದರೆ ನಾವೀಗ ಅಭ್ಯಾಸ ಮಾಡಬೇಕಾದ್ದು ವಚನಗಳನ್ನು ಅದರ ಹಿರಿಮೆಯನ್ನು ಲೋಕ ತೋರಿಸಬೇಕಾದ ಏನು ಅಂತ ಹೇಳಿದ್ರೆ ಅವು ನಮ್ಮ ಭಾರತೀಯ ಜ್ಞಾನ ಪರಂಪರೆಯ ಮೂಲರೂಪಿಕೆಗಳಾಗಿರುವಂಥದ್ದನ್ನು ಈಗ ವಚನಗಳು ಆ ರೀತಿ ಹೇಳ್ತಾ ಇದ್ದಾವೆ ಅದರ ಹಿಂದೆಗಡೆ ನಮ್ಮ ಜ್ಞಾನ ಪರಂಪರೆಯ ಸಂವಿ ಸಾಂವಿಧಾನಿಕ ಒಂದು ಕ್ರಿಯೆ ಇದೆ ಅದರ ಮಹತ್ವ ಇದೆ ಆ ಮಹತ್ವದ ಮೂಲಕವೇ ನಾನು ನೋಡಬೇಕಾಗಿದೆ ಅನ್ನೋದು ಒಂದು ಮತ್ತು ಎಲ್ಲ ದರ್ಶನಗಳನ್ನು ಸಾರನ ಗ್ರಹಿಸಿ ಅದು ಜೈನ ಇರ್ಬೋದು ಬೌದ್ಧ ಇರ್ಬೋದು ವೇದಾಂತ ದರ್ಶನ ಇರ್ಬೋದು ಸಾಂಖ್ಯ ಇರ್ಬೋದು ನ್ಯಾಯ ಇರ್ಬೋದು ಯೋಗ ಇರ್ಬೋದು ಈ ಎಲ್ಲ ದರ್ಶನಗಳಲ್ಲಿರುವ ಮೂಲ ತತ್ವ ಏನಿದೆಯೋ ಮೂಲ ರೂಪಿಕೆ ಏನಿದೆಯೋ ಮೂಲ ಅಂಶ ಏನಿದೆಯೋ ಅಂಶವನ್ನೆಲ್ಲ ಪರಿಗ್ರಹ ಮಾಡಿ ಅವನ್ನೆಲ್ಲ ಸಾರವತ್ತನ್ನು ತಗೊಂಡು ಅದರ ಅನ್ನು ತಗೊಂಡು ತಮ್ಮ ಇಟ್ಕೊಂಡು ಈ ವಚನಗಳಲ್ಲಿ ಅದನ್ನು ಹರಡಿಟ್ಟು ತೋರಿಸ್ತಾರೆ ಇದಕ್ಕೆ ನೂರಾರು ವಚನಗಳಿಗೆ ಈ ಈಗ ಬಂದಿರುವಷ್ಟು ವಚನಗಳನ್ನು ಯೋಚನೆ ಮಾಡಿದ್ರೆ ವಚನ ವಚನಗಳು ನೋಡಿದ್ರೆ ನನಗೆ ಈ ತತ್ವ ಗೊತ್ತಾಗುತ್ತೆ ಹಾಗಾಗಿ ಇಲ್ಲಿರೋದೆಲ್ಲ ವಚನಗಳು ಮೂಲತಃ ಇಂಥ ಈ ದೃಷ್ಟಿಕೋನದಿಂದಲೇ ವಚನ ನೋಡಬೇಕು ಅಂತ ನಮಗೆ ಅನೇಕ ಬೇರೆ ಬೇರೆ ಬಗೆಯ ದಾರಿಗಳಿವೆ ಈಗ ಉದಾಹರಣೆಗೆ ಪಶ್ಚಿಮ ದೇಶದ ವೆಸ್ಟರ್ನ್ ಫಿಲಾಸಫಿಯನ್ನು ಗಮನದಲ್ಲಿಟ್ಕೊಂಡು ಇಲ್ಲಿ ನೋಡೋಕ್ಕಾಗಲ್ಲ ವೆಸ್ಟರ್ನ್ ಫಿಲಾಸಫಿಯ ದೃಷ್ಟಿಕೋನ ಅದು ಐಹಿಕಕ್ಕೆ ಸಂಬಂಧಪಟ್ಟಿದ್ದೇ ಹೊರತು ಪಾರಮಾರ್ಥಕ್ಕೆ ಸಂಬಂಧಪಟ್ಟ ವಿಚಾರ ಅಲ್ಲ ಐಹಿಕದ ಬಾಳ್ವೆಗೆ ಸಂಬಂಧಪಟ್ಟ ವಿಚಾರ ಇಲ್ಲಿ ಐಹಿಕದ ಬಾಳ್ವೆಯನ್ನು ಪ್ರಧಾನವಾಗಿ ಹೇಳುತ್ತೆ ಆದರೆ ಐಹಿಕದ ಬಾಳ್ವೆ ಹೇಗೆ ನಿರ್ಮಲಗೊಳಿಸ್ಕೊಳ್ಬೇಕು ಅವುಗಳನ್ನು ಹೇಗೆ ವಿಸರ್ಜನೆ ಮಾಡಿಕೊಳ್ತಾ ಕಾಲಕ್ರಮೇಣ ಮನುಷ್ಯ ಜೀವಿಯಾಗಿ ಒಬ್ಬ ಮಾನವ ಜೀವಿಯಾಗಿ ಒಬ್ಬ ವಿಶ್ವ ಕುಟುಂಬಿಯಾಗಿ ಹೇಗೆ ಬೆಳಿಬೇಕು ಅನ್ನೋದನ್ನು ಕೂಡ ತನ್ನ ಅನುಭವದಲ್ಲಿ ಈ ವಚನಗಳಲ್ಲಿ ನಮ್ಮ ವಚನಕಾರ ಹೇಳಿದ್ದಾರೆ ವಿಶೇಷವಾಗಿ ಅದನ್ನು ತಾತ್ವಿಕ ರೀತಿಯಿಂದ ಅಲ್ಲಮ್ಮ ಹೇಳ್ತಾನೆ ಅದನ್ನು ಪ್ರಾಯೋಗಿಕ ದೃಷ್ಟಿಯಿಂದ ಬಸವಣ್ಣ ಮತ್ತು ಸಿದ್ದರಾಮ ಮಾತಾಡ್ತಾರೆ ಅದರ ಒಂದು ಕಾವ್ಯಾತ್ಮಕ ದೃಷ್ಟಿಯಿಂದ ಅಕ್ಕಮಹಾದೇವಿ ತನ್ನ ವಚನಗಳಲ್ಲಿ ನಿರೂಪಣೆ ಮಾಡ್ತಾಳೆ ಆದರೆ ಎಲ್ಲ ಮಾತಾಡುವಾಗಲೂ ಕೂಡ ಆದರೆ ಮೊದಲು ಒಂದು ಮುಖ್ಯವಾದ ಕೇಂದ್ರ ಏನಿದೆ ಅಂತ ಹೇಳಿದ್ರೆ ಶರಣ ಸ್ಥಳದಿಂದ ಐಕ್ಯ ಸ್ಥಳಕ್ಕೆ ಒಂದು ದಾರಿ ಇದೆ ಆ ದಾರಿಯನ್ನು ಹೇಗೆ ಕ್ರಮಿಸಬೇಕು ಒಂದೊಂದನ್ನು ಹೇಗೆ ಕ್ರಮಿಸ್ತಾ ಹೋಗಬೇಕು ಒಂದು ಷತ್ಥಲದ ರೀತಿ ಇದನ್ನು ಶ್ರೀ ಶ್ರೀ ಬಸವನಾಳರು ಮತ್ತು ಶ್ರೀ ಚನ್ನ ಶ್ರೀ ಶ್ರೀ ಬಸವನಾಳರು ಮತ್ತು ಸಂಶಿ ಮಠರು ಈ ಸ್ಥಳಗಳ ಕ್ರಮವನ್ನು ಇದೆಯಲ್ಲ ಈ ಕ್ರಮ ನಮ್ಮಲ್ಲೆಲ್ಲ ವಚನಗಳು ಬಂದಿದ್ದರೆ ಈ ಷಸ್ಥಳಗಳ ಪರಿವೇಶದಲ್ಲೇ ಮುಂದೆ ಬಂದವರು ಈ ಶಸ್ತ್ರಗಳು ಯಾತಕ್ಕೆ ಬೇಕು ಅಂತಂದರು ಹಾಗೆ ನೋಡಿದ ಡಾಕ್ಟರ್ ಎಲ್ ಬಸವರಾಜ್ ಅವರು ಶಸ್ಥಲದ ಪರಿಮಾಣವನ್ನು ಒಪ್ಕೊಂಡಂಥವ್ರು ಎಮ್ ಎಮ್ ಅವರು ಶಸ್ತ್ರಗಳ ಪರಿಮಾಣದಲ್ಲೇ ಒಪ್ಕೊಂಡಂಥವ್ರು ಹೀಗೆ ಶಸ್ಥಲ್ಗಳನ್ನು ದಾರಿ ಇಟ್ಕೊಂಡು ಆ ದಾರಿಯಲ್ಲಿ ವಚನಗಳನ್ನು ನೇರ್ಪಾಟು ಮಾಡಿಕೊಂಡು ತಮ್ಮ ಅನುಭವದಲ್ಲಿ ಒಬ್ಬ ಶರಣನಾದವನು ಕಾಲಕ್ರಮೇಣ ಹೇಗೆ ಅವನು ತನ್ನ ಆರೋಹಣ ಕ್ರಿಯೆ ಮಾಡಬೇಕು ಅಂತ ಇದು ಆರೋಹಣ ಕ್ರಿಯೆ ಹೊರತು ಅವರೋಹಣ ಕ್ರಿಯೆ ಅಲ್ಲ ಇದನ್ನು ಉತ್ಸರ್ಪಣಿ ಕಲ್ವಿದ್ಯೆ ಮಹತಾಂ ಪ್ರಾರ್ಥನಾ ಅಂತ ಒಂದು ಮಾತಿದೆ ವಿದ್ಯೆ ಅನ್ನೋದು ಯಾವಾಗಲೂ ಉತ್ಸರ್ಪಿಣಿ ಆದದ್ದು ಜ್ಞಾನ ಅನ್ನೋದು ಯಾವಾಗಲೂ ಮೇಲು ಮೇಲಕ್ಕೆ ಏರ್ತಕ್ಕಂಥದ್ದು ಅಭಿಮಾನ ಪಾದರೆ ತಮ್ಮದೊಂದು ಶ್ಲೋ ಒಂದು ಶ್ಲೋಕದಲ್ಲಿ ಒಂದು ಮಾತು ಹೇಳ್ತಾರೆ ಅವರು ಉರ್ಧೋರ್ಧ ಮಾರ್ಫಿಯ ಇದರ್ಥತತ್ವಂ ದೀಹಿ ಪಶ್ಯತಿ ಶಾಂತಂ ಅವೇದಯಂತಿ ಫಲಂ ತದಾದ್ಯ ಪರಿಕಲ್ಪಿತಾನಾಂ ವಿವೇಕ ಸೋಪಾನ ಪರಂಪರಾ ಅಂತ ನಾವು ವಿವೇಕರು ನನ್ನ ವಿವೇಕದಿಂದ ಪರಂಪರೆಯ ಸೋಪಾನವನ್ನು ಹತ್ತುತ್ತಾ ಹೋಗಬೇಕು ಮೇಲಕ್ಕೆ ನಾವು ಅವತೀರ್ಣಗೊಳ್ಳೋದಲ್ಲ ಉತ್ತೀರ್ಣಗೊಳ್ಬೇಕು ಅಂತ ವಚನಕಾರರೆಲ್ಲ ಮಾತಾಡಿದ್ದು ಅವತೀರ್ಣ ಕ್ರಮಗಳಲ್ಲ ಅವರು ಉತ್ತೀರ್ಣದ ಕ್ರಮಗಳನ್ನು ಹೇಳಿದರು ಮೇಲು ಮೇಲಕ್ಕೆ ಹೇಗೆ ಹೇಳಬೇಕು ಅವ್ರ ಮೇಲ್ಮೇಲಕ್ಕೆ ಹೋದಾಗ ಉಂಟಾಗುವ ಅನುಭವ ಇದೆಯಲ್ಲ ಅದರ ಅದರ ಪರಮಾನುಬೋಧೆ ಅಂತ ಅದನ್ನು ಕರೀತಾರೆ ಒಂದು ಅನುಭವ ಸಾರದಲ್ಲಿ ಹೇಳ್ತಾರೆ ಪರಮ ಪರಮ ಅನುಭವ ಅದು ಆ ಉತ್ಕೃಷ್ಟವಾದ ಅನುಭವ ಇದೆಯಲ್ಲ ಅದು ಲೌಕಿಕಕ್ಕಿಂತ ಮೀರಿದ್ದದು ಆ ಅನುಭವ ಹೇಗಾಯಿತು ಅನ್ನೋದನ್ನು ಉಪನಿಷತ್ಕಾರರು ಒಂದು ಕಡೆ ಹೇಳಿದರು ಉಪನಿಷತ್ಕಾರರನ್ನು ಮಜ್ಜನ ಮಾಡಿದಂಥ ವಚನಕಾರರು ಯೋಗವನ್ನು ಮದ್ಯನ ಮಾಡಿದಂಥ ವಚನಕಾರರು ಸಾಂಖ್ಯವನ್ನು ವಚನಕಾರ ಮಾಡಿದ ವಚನಕಾರರು ಈ ಎಲ್ಲ ಮಧ್ಯಾಹ್ನದಿಂದ ಈ ಮಜ್ಜನಾನ ಶಬ್ದ ಬೇಕಾಗಿಯೇ ಬಳಸ್ತಾ ಇದ್ದೇನೆ ಅವನ್ನೆಲ್ಲವನ್ನು ಏಕೆಂದರೆ ಇದನ್ನು ಈ ಮಾತು ಹೇಳುವಾಗ ಅಲ್ಲಮ್ಮ ಪ್ರಭುಗಳು ಬಸವಣ್ಣವ್ರ ಹತ್ರ ಬಂದಾಗ ಬಸವಣ್ಣನವ್ರಿಗೆ ಜೊತೆ ಮಾತಾಡ್ತಾ ಹೇಳ್ತಾರೆ ಏನೇ ನೀನು ವೇದಾಗಮ ಸಾರದ ಪ್ರತಿರೂಪವಾಗಿದ್ದೀಯ ನೀನು ಅಂತ ನೀನು ವೇದ ಆಗಮಗಳ ಸಾರದ ಪ್ರತಿರೂಪ ಬಸವಣ್ಣ ನಿನ್ನ ನಾನೇನು ಹೇಳೋದು ಇದು ಇಷ್ಟಲಿಂಗ ಮತ್ತು ಭಕ್ತಿ ಮಾರ್ಗದ ಬಗ್ಗೆ ಅಂತ ಪ್ರಶ್ನೆ ಮಾಡ್ತಾರೆ ಆಗ ಅವನು ಕೈ ಮುಗಿದು ಕೇಳ್ತಾನೆ ನೀವು ಸೂರ್ಯ ತರದಲ್ಲಿ ಇದ್ದವರು ನಮ್ಮನ್ನು ವೇದಾಗಮ ಸಾರದ ಪರಂಪರೆ ಸೇರಿದವರು ಮತ್ತು ಅದರ ಒಂದು ಸಾರ ರೂಪ ಅಂತ ಹೇಳ್ತಿದ್ರಿ ನೀವು ನಿಜವಾದ ಅರ್ಥದಲ್ಲಿ ವೇದಾಗಮ ಸಾರವಾದಂಥವ್ರು ನೀವು ಹೀಗೆ ವಚನ ದರ್ಶನದಲ್ಲಿ ನಾವು ತಿಳಿಬೇಕಾದದ್ದು ಮತ್ತು ಅದರ ಆರೋಹಣ ಮಾಡಬೇಕಾದದ್ದು ಬಹುತೇಕವಾಗಿ ನಾನು ಬರೀ ದರ್ಶನದ ಪರಂಪರೆಯಲ್ಲಿ ವಚನಗಳನ್ನು ಹೇಗೆ ನೋಡ್ಕೋಬೇಕು ಅದರ ಮಹತ್ವ ಎಷ್ಟಿದೆ ಅನ್ನೋದನ್ನು ಯಾವುದೇ ಅದನ್ನು ಇದನ್ನು ಶಾಬ್ದಿಕ ಬೋಧ ಬೋಧ ಅಲ್ಲ ಇದನ್ನು ಆನುಭಾವಿಕ ಮಾರ್ಗದ ಬೋಧೆ ಇದು ಶಬ್ದ ಬೋಧ ಏನಿದೆ ಅದು ಲೌಕಿಕ ಸೇರಿದ್ದು ಅಲ್ಲಿ ಅರ್ಥ ಅರ್ಥದ ಸ್ವಾರಸ್ಯಗಳು ಶಬ್ದಗಳ ಸ್ವಾರಸ್ಯ ಅಲಂಕಾರಗಳ ಸ್ವಾರಸ್ಯ ವಾಕ್ಯಗಳ ವಿನ್ಯಾಸ ಇತ್ಯಾದಿಗಳೆಲ್ಲ ಹೇಳೋದು ಒಂದು ಮಾರ್ಗ ಇದೆ ಆದರೆ ಇದನ್ನು ಮೀರ್ತೆ ಮೀರ್ತೆ ಈ ಶಬ್ದಗಳು ನಿಮಜ್ಜೆಗೊಂಡುಕೊಂಡು ಕಾಲಕ್ರಮ ನಮಗೆ ಕೇವಲ ಅನುಭವದ ಒಳಗಡೆ ಮಾತ್ರ ಅದು ನಮಗೆ ಗೋಚರವಾಗಿ ಅದೊಂದು ಪರಿಣಾಮಕಾರಿಯಾಗುತ್ತಲ್ಲ ಅದು ಪರಿಣಾಮಿಸಬಹುದಯ್ಯಾ ಅಂತ ಹೇಳ್ತಾರೆ ಅರಿವಿನೊಳಗೇನೇ ಅರಿವು ಅಂತ ಹೇಳ್ತಾರೆ ಅವರು ಇದು ಕಾನ್ಷಿಯಸ್ ಆಫ್ ಕಾನ್ಷಿಯಸ್ನೆಸ್ ಅಂತ ಯಾವುದು ಬರಿ ಅವರ ಅರಿವು ಮಾತ್ರ ಅರಿವಿನೊಳಗಿನ ಅರಿವು ಆ ಅರಿವಿನೊಳಗಿನ ಅರಿವನ್ನು ಅರಿವಾಗಿಸುವಂಥ ವಚನಕಾರ ಕಡೆ ಅದಕ್ಕೆ ಅರಿವು ಸಾಮಾನ್ಯವೇ ಅರಿವು ಅರಿವು ಎಂದಿಂಬಿರಿ ಅರಿವು ಅರಿದವರ ಪರಿಯಂತೂ ಪೇಳಿದೆ ಅರಿದವರು ಅರಿದಂತಿರ್ಪರು ಕಣ ಗೋಹೇಶ್ವರ ಅಂತ ಅಲಂಬ ಪ್ರಭುಗಳ ಒಂದು ಕಡೆ ಹೇಳ್ತಾರೆ ಅವರು ಕೆಲವರೆಲ್ಲ ತಿಳ್ಕೊಳ್ತಂತೆ ಅರಿದೇವು ಹರಿದೇವ ಏ ನಾನು ತಿಳ್ಕೊಂಡೆ ಕಣೆಯ ನಾನು ತಿಳ್ಕೊಂಡೆ ಹರಿದೇವು ಅರಿದೆವು ಎಂಬಿರಿ ಅರಿದವರ ಅಂತ ಪೀಳಿದರೆ ನೀವು ಅರಿತಿ ಅರ್ಕೊಂಡೆ ನಾನು ಅರ್ಥ ಆಯಿತು ನನಗೆ ಗೊತ್ತಾಯ್ತು ನಾನು ತಿಳ್ಕೊಂಡೆ ಅಂತ ಹೇಳ್ತೀಯಲ್ಲ ರೀತಿ ಹೇಳೋಣ ಅರಿದವರು ಅರಿಯದಂತಿರ್ಪರು ಯಾರು ತಿಳ್ಕೊಂಡಿರ್ತಾರೋ ಅವರು ಅರಿಯದೇ ಇರ್ತಾರೆ ಗುಹೇಶ್ವರ ಅಂತ ಅಲ್ಲಮ್ಮ ಪ್ರಭುಗಳು ಭಾಳ ಸೂಚ್ಯವಾಗಿ ತುಂಬ ಸೂಕ್ಷ್ಮವಾಗಿ ಈ ಮಾತನ್ನು ಒಂದು ಕಡೆ ತುಂಬ ವಚನದಲ್ಲಿ ಬರೀತಾರೆ ಹಾಗಾಗಿ ಇದು ಅರಿವಿನ ಗಣಿ ಇದು ಇರುವು ಸಂಪತ್ತಲ್ಲ ಅರಿವಿನ ಇರವು ಸಂಪತ್ತು ಅಂತ ಬರಂಜೇವರು ಒಂದು ಕಡೆ ಹೇಳಿದರು ನಾವು ಇರಬೇಕಾದ್ದೆ ಎಂದು ಅರಿವು ಸಂಪತ್ತಲ್ಲ ಅರಿವಿನೊಳಗಿನ ಇರವೂ ಇದೆಯಲ್ಲ ಇರುವಿನೊಳಗಿನ ಅರಿವು ಇದೆಯಲ್ಲ ಈ ಇರುವಿನೊಳಗಿನ ಅರಿವು ಸಂಪತ್ತಾದರೆ ವಚನಗಳು ವಚನೋಪನಿಷತ್ತುಗಳಾಗಿ ನಮಗೆ ಕೈ ಸಿಗುತ್ತೆ ಅಂಥ ವಚನೋಪನಿಷತ್ತನ್ನು ಕೊಟ್ಟಂಥ ಇಲ್ಲಿನ ಗೌರವ ಸಂಪಾದಕರಾದ ಪರಮು ಜಗದ್ಗುರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳಿಗೂ ಸಂಪಾದಕರಾದಂಥ ಜನಮೇಜಿ ಮುರ್ಜಿ ಚಂದ್ರಪ್ಪ ಬಾಳ್ಗಿ ಡಾಕ್ಟರ್ ನಿರಂಜನ ಪೂಜಾರ ಡಾಕ್ಟರ್ ಸಂತೋಷ್ ಕುಮಾರ್ ಪಿ ಕೆ ಮತ್ತು ಇಲ್ಲಿನ ಲೇಖನಗಳನ್ನು ಬರೆದಂಥ ಎಲ್ಲರಿಗೂ ಕೂಡ ನಾನು ನತಮಸ್ತಕ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ